ನಮಸ್ಕಾರ ಅಂತಂದ್ರೆ ನಾವು ಇವತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ಮಹಾಲಿಂಗಪುರ ಒಂದು ಗ್ರಾಮದಲ್ಲಿ ಇದ್ದೀವಿ. ಈ ಗ್ರಾಮದಲ್ಲಿ ಒಂದು ವಿಶೇಷವಾದ ಒಂದು ಈ ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಅವರು ಯಾವ ತರ ಮಾಡಿದಾರೆ ಮತ್ತು ಅದ್ರ ಹಿನ್ನೆಲೆ ಏನು ಕೇಳುವಂತ ಒಂದು ಶ್ರಮ, ಅವ್ರ ಹಿಂದಿನ ಶ್ರಮವನ್ನು ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನಾನು B M ಯಾದವಾಡ್ ಅಂತೇಳಿ ಮಹಾಲಿಂಗಪುರ ಪುರಸಭೆಯ ಮಾಜಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ.
ಹಾಂ ಸರ್.
ಆ, ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಮಾಜಿಕವಾಗಿ, ನಾವು ರಾಜಕೀಯವಾಗಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರದಲ್ಲಿ ಎಲ್ಲ ಕಡೆ ಕೆಲಸ ಮಾಡಿದ್ದು ಆ, ನಮ್ಮ ಬೆನ್ನಿಗೆ ಹಿಂದಿರುವ ಒಂದು ಆ, ಸೇವೆ.
ಹಾಂ ಸರ್, ಈ ತರ ಈ ಕುರಿ ಸಾಕಾಣಿಕೆ ಬಗ್ಗೆ ನೀವು ನಿಮ್ಗೆ ಯಾವ ತರ ಮೊದಲು ಯಾವ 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 ಪ್ಲಾನ್ ಪ್ಲಾನ್ ಯಾವ ತರ ಮಾಡಿ ಸರ್?
ಇದು ಆ, ನನಗ ಇದು ಮೋಟಿವೇಶನ್ ಆಗ್ಲಿಕ್ಕೆ ಕಾರಣ ನಮ್ಮ ತಂದೆ ಒಂದು ಆಡ ಸಾಕಿದ್ರು ಮನೆಯಲ್ಲಿ.
ಹಾಂ ಸರ್.
ಅವರು ಅದ್ರ ಮೇಲೆ ಬಹಳ ಪ್ರೀತಿ ಇದ್ರು.
ಹಾಂ ಸರ್.
ಅವರು ಒಂದಿನ ಅವರು ಅದು ಡೆಲಿವರಿ ಟೈಮ್ನಲ್ಲಿ ಅದು ಆ ಆಡ ತೀರ್ಕೊಂತು.
ಹಾಂ.
ಅವಾಗ ಬಹಳ ಅವರು ಅದ ಅದ್ರ ಬಗ್ಗೆ ದುಃಖ ಮಾಡ್ಕೊಂಡ್ರು, ಕಣ್ಣೀರಿಟ್ಟಿದ್ರು. ಅದು ನನ್ನ ತಲೆ ಒಳಗ ಆ- ಅದು ಅಚ್ಚ ಆಗಿ ಪ್ರಿಂಟ್ ಆಗಿ ಉಳಿದ್ಬಿಟ್ಟಿತ್ತು.
ಹಾಂ ಹಾಂ.
ಹಿಂಗೆ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಹಂಬಲದಲ್ಲಿ ಈ ಆಡ ಸಾಕಾಣಿಕೆಗೆ ನಾನು ಬಂದೆ.
ಹ್ಮ್.
ಬಂದ್ಮೇಲೆ ಒಂದು ಹತ್ತು ಆ, ಆಡುಗಳನ್ನ ನಾನು ಸಾಕಾಣಿಕೆ ಆರಂಭ ಮಾಡಿದೆ.
ಹ್ಮ್.
ಆ ಈ ಮಾಹಿತಿ ಕೊರತೆಯಿಂದ ಸುಮಾರು ಒಂಬತ್ತು ಆಡುಗಳು ತೀರ್ಕೊಂಡವು, ಒಂದೇ ಉಳಿತು.
ಹ್ಮ್. ಹ್ಮ್.
ಆ, ಬಹಳ ಕ್ಷೇತ್ರದಲ್ಲಿ ಕೈ ಸುಟ್ಕೊಂಡಿದ್ದೆ. ಏನಾದ್ರೂ ಮಾಡ್ಬೇಕನ್ನೋ ಒಳಗ ಒಂದು ಇಚ್ಛೆ ಇತ್ತು. ಅದು ನಾನು ನಮ್ಮ ಫ್ರೆಂಡ್ಸ್ ಸೇರಿ ಆ, ಪಂಜಾಬ್ಗೆ ಹೋದ್ವಿ.
ಹಾಂ ಸರ್.
ಉತ್ತರ ಭಾರತದ ಪ್ರವಾಸ, ಪಂಜಾಬ್ದಲ್ಲಿ ಆಡ ಚೆನ್ನಾಗಿ ಸಾಕ್ತಾರ ಅಂತ ಹೇಳಿ ಕೇಳಿದ ತಕ್ಷಣ ನಾವು ಪಂಜಾಬ್, ರಾಜಸ್ಥಾನ್, ಮಧ್ಯಪ್ರದೇಶ್, ಗುಜರಾತ್ ಇವೆಲ್ಲ ಕಡೆ ಸುತ್ತಿ ಅವರೆಲ್ಲ ಆ ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ಆಡು ಸಾಕಾಣಿಕೆಯನ್ನ ಮಾಡಿದ್ದನ್ನ ನಾವು ಅಲ್ಲಿ ಗಮನಿಸಿದ್ವಿ.
ಹ್ಮ್. ಹಾಂ ಸರ್.
ಇದು ಇವ್ರಿಗೆ ಸಾಧ್ಯ ಐತೆ ಅಂದ್ರ ನಮಗೆ ಯಾಕೆ ಸಾಧ್ಯ ಇಲ್ಲ ಅಂತೇಳಿ ಒಂದ್ ಒಳಗೆ ಒಂದು ಕಿಡಿ ಹತ್ಕೋತು.
ಸಾಧ್ಯ. ಹ್ಮ್. ಹಾಂ.
ಅದೇ ಇವತ್ತು ನಮ್ಮನ್ನ ಆ, ಮತ್ತೆ ಈ ಈ ಇಲ್ಲಿ ಐದುನೂರು ಆಡ ಸಾಕಾಣಿಕೆ ಮಾಡುವ ತನಕನು ತಂದು ನಿಲ್ಸಿದ್ದ ಆ ಒಳಗ ಹತ್ತಿದ ಒಂದು ಛಲ.
ಸರ್, ಇವಾಗ ನೀವಾಗೆಲ್ಲ ಸುತ್ತಾಸಿ ಬಂದ್ರಿ, ರಾಜಸ್ಥಾನ ಎಲ್ಲ ನೋಡಿದ್ರಿ ಆಗಾರ ಸಾಕಾಣಿಕೆ, ಮತ್ತೆ ಅಲ್ಲಿ ಪರಿಸರ ಮತ್ತೆ ಇಲ್ಲಿ ಪರಿಸರ.
ಬಹಳ ಬಹಳ ಒಳ್ಳೆ ಪ್ರಶ್ನೆ ಮಾಡಿದ್ರಿ. ಉತ್ತರ ಭಾರತದ ಆ ಎಲ್ಲ ಪ್ರದೇಶಗಳು ನಮ್ಮ ಈ ಉತ್ತರ ಕರ್ನಾಟಕದ ಈ ಪ್ರದೇಶ ಎರಡಕ್ಕೂ ಹೊಂದಾಣಿಕೆ ಇತ್ತು.
ಹಾ ಸರ್.
ನಾನು ಆ ವಾತಾವರಣವನ್ನ ಅಧ್ಯಯನ ಮಾಡೇ ಇದಕ್ಕೆ ಕೈ ಹಾಕಿದೆ. ಇದರ ಈ ಕ್ಷೇತ್ರದಲ್ಲಿ ನನಗೊಬ್ಬ ಒಳ್ಳೆ ಗೆಳೆಯನಿದ್ದಾನೆ, ಸಿದ್ದರಾಮ್ ಮೋಳಗೆ ಅಂತೇಳಿ. ಅವರು ನಾನು ಸೇರಿ ಆ, ಅಲ್ಲಿಂದ ಇಲ್ಲಿ ತನಕ ಸುಮಾರು ಹತ್ತು ವರ್ಷ ಇದರಲ್ಲಿ ನಾವು ನಡೆದ್ರು ನಮ್ಮ ಮತ್ತು ಅವರ ಮಧ್ಯೆ ಒಂದು ಸಣ್ಣ ಬಿರುಕು ಬಂದಿಲ್ಲ.
ಓಕೆ.
ಆ ಹಿಂಗಾಗಿ ಸುಮಾರು ಒಂದು ಹತ್ತು ಜನ ನಮ್ಮ ಗ್ರೂಪ್ ನಲ್ಲಿ ಇದ್ದಾರೆ.
ಹಾ ಸರ್.
ಅವ್ರಿಗೆಲ್ಲ ನಾವು ಮಾರ್ಗದರ್ಶನ ಮಾಡ್ತೀವಿ. ಸುಮಾರು ಒಂದು ನೂರು ಜನರಿಗೆ ಇಲ್ಲಿಂದನೇ ಟ್ರೈನಿಂಗ್ ಮಾಡಿದ್ವಿ ಹುಡುಗರಿಗೆ.
ಈ ಕುರಿ ಸಾಕಾಣಿಕೆ ತರಬೇತಿ ಯಾವ ತರ ಕೊ- ತರಬೇತಿ ಕೊಡೋದು?
ಹ್ಮ್ ಫ್ರೀ ಟ್ರೈನಿಂಗ್ ಮಾಡಿದ್ದೀವಿ. ಇವತ್ತು ನನ್ನ ನನ್ನ ಚಿರಂಜೀವಿ ಕೂಡ ಈ ಕ್ಷೇತ್ರದಲ್ಲಿ ಅಮೋಘವಾದ ಒಂದು ಸಾಧನೆ ಮಾಡುವ ನಿಟ್ಟಿನಲ್ಲಿ ಆ ಅವನು ಕೆಲಸ ಮಾಡ್ತಾ ಇದ್ದಾನೆ.
ಹಾ.
ಬಹಳ ತಲ್ಲೀನತೆಯಿಂದ ಅದ್ಭುತವಾಗಿ ಇದ್ರೊಳಗೆ ತೊಡ್ಕೊಂಡಿದ್ದಾನೆ. ಆ ಕಾರಣದಿಂದ ಈಗಿನ ಪರಿಸ್ಥಿತಿಯೊಳಗೆ ನನಗೊಂದ್ ಸ್ವಲ್ಪ ರೆಸ್ಟ್ ಪೀರಿಯಡ್ ಇದೆ.
ರೆಸ್ಟ್ ರೆಸ್ಟ್ ಹಾಂ ಸರ್.
ಹ್ಮ್ ಆರೋಗ್ಯ ಕೆಡಿಸ್ಕೊಂಡಿದ್ದೆ ನಾನು.
ಹ್ಮ್.
ಈಗ ನಾನು ಒಂದು ಆರೋಗ್ಯ ಅಭಿಯಾನದಲ್ಲಿ ಇದ್ದೇನೆ.
ಹಾಂ. ಹ್ಮ್.
ಹೀಗಾಗಿ ಅಲ್ಲೂ ಜನರು ಸೇವನೆ ಮಾಡ್ತಾ ಇದ್ದೀನಿ.
Okay sir.
ಆ ಆ ಕಾರಣದಿಂದ ಇವತ್ತು ಇದು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ನನ್ನ ಟೀಮ್ ಬಹಳ ಚೆನ್ನಾಗಿದೆ.
ಹಾಂ ಸರ್.
ತಂಡ ತಂಡದ ಕೆಲಸ ನಮ್ದು ಬಹಳ ಚೆನ್ನಾಗಿದೆ. ಒಂದು ಹತ್ತು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ನಿರಂತರವಾಗಿ ಕೆಲಸ ಮಾಡ್ಕೊಂತೀವಿ.
ಹಾಗೆ ಬಂದವರಿಗೆ ನಾವು ಮಾಹಿತಿ ಕೊಡ್ತೀವಿ. ಆ ಇದರಲ್ಲಿ ಬೆಳಿಬೇಕನ್ನೋರಿಗೆಲ್ಲ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ನಾವು ಮಾಡ್ತಾ ಬಂದಿದ್ದೀವಿ.
ಸರ್, ಇಲ್ಲಿ ಎಷ್ಟು ತಳಿಗಳ ತಳಿಗಳ ಸಾಕಿದ್ದಾರೆ?
ಇಲ್ಲಿ ಸುಮಾರು ಮೂಲತಃ ಒಂದು ಹತ್ತು ತಳಿ ಮೊದಲಿನಿಂದನೂ ಇದೆ. ಇವಾಗ ಒಂದು ಆರೇಳು ತಳಿ ನಮ್ ಕಡೆ ಇದೆ. ಹೆಚ್ಚು ನಾವು ಪ್ರಾಶಸ್ತ್ಯ ಕೊಡ್ತಾ ಇರೋದು ಬೋಯರ್ ಅಂತ ಹೇಳಿ ಒಂದು ಜಾತಿ ಇದೆ, ಅದು ಸೌತ್ ಆಫ್ರಿಕನ್ ಬ್ರೀಡ್.
ಹಾಂ.
ಅದು ಅದು ರೋಗ ನಿರೋಧ ನಿರೋಧಕ ಶಕ್ತಿಯನ್ನ ಹೊಂದಿದೆ.
ಹಾಂ ಸರ್. ಹಾಂ ಸರ್.
ಅದರ ಒಂದು ಮರಿ ಮೊನ್ನೆ ಸುಮಾರು ನಾಲ್ಕು ತಿಂಗಳ ಮರಿಗೆ ಎರಡು ಲಕ್ಷ ಕೊಟ್ಟಿದ್ದೀವಿ.
ನಾಲ್ಕು ತಿಂಗಳಿಗೆ ಎರಡು ಲಕ್ಷ ಸರ್.
ಎರಡು ಲಕ್ಷ ಕೊಟ್ಟಿದ್ದೀವಿ. ಇಲ್ಲಿ ನಮ್ಮಲ್ಲಿ ಅದರ ಹೆಣ್ಣು ತಳಿ ಸುಮಾರು ಒಂದು ಇಪ್ಪತ್ತ ಹೆಣ್ಣು ತಳಿ ನಮ್ಮಲ್ಲಿ ಇರುವುದರಿಂದ ಅದನ್ನ ನಾವು ಆ ತಳಿ ಅಭಿವೃದ್ಧಿಯನ್ನ ಮಾಡುವ ಒಂದು ಸದಿಚ್ಛೆಯನ್ನ ಹೊಂದಿದ್ದೇವೆ.
ಈ ತಮಗೆ ಹತ್ತು ತಳಿಗಳು ಸರ, ತುಂಬಾ ಒಳ್ಳೆ ತಳಿ ಯಾವುದು ಮತ್ತೆ ಇದು ನಮ್ಮ ಪರಿಸರ ಕೊಂದ್ ಹೊಂದ್ಕೊಂತದ್ದು, ನಮ್ಮ ಪರಿಸರ ಆಹಾರ ಹೊಂದ್ಕೊಂತದ್ದು, ನಿಮಗೆ ನಿಮಗೆ ಇಚ್ಛೆ ನಿಮ್ಮ ಮನಸ್ಸಿದ್ದಂತ ಒಂದು ತಳಿ ಯಾವ್ದು ಸರ್?
ಉತ್ತರ ಭಾರತದ ಮೂರ್ನಾಲ್ಕು ತಳಿಗಳು ಬಹಳ ಶ್ರೇಷ್ಠ ತಳಿಗಳು. ಒಂದು ಬಿಟ್ಟಲ್ ಅಂತ ಹೇಳಿ ಒಂದು ತಳಿ, ಇನ್ನೊಂದು ಸೋಜತ್ ಅಂತ ಹೇಳಿ ಒಂದು ತಳಿ, ಶಿರೋಯಿ ಅಂತ ಹೇಳಿ ಒಂದು ತಳಿ.
ಹಾಂ ಸರ್.
ನಾವು ಇದಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಾ ಇದ್ದೀವಿ. ಇಲ್ಲಿದೆ ಮೂರು ತಳಿಗಳು ನಮ್ಮಲ್ಲಿವೆ. ಹಾಗೆ ಆ ಬೋಯರ್ ಅಂತ ಹೇಳಿದ್ನಲ್ಲ, ಆ ತಳಿ ಅಭಿವೃದ್ಧಿ ಇನ್ನು ಹಾಗೆ ಮಾಡಬೇಕು.
ಹಾಂ
ಇಲ್ಲಿಯ ಸುತ್ತಮುತ್ತಲಿನ ರೈತರಿಗೆ ಆ ಏನ ಎರಡು ಲಕ್ಷ ಕೊಟ್ಟು ತಂದಿದ್ದೀವಲ್ಲ ಒಂದು ಒಂದು ಹೋಂತ ಆ ಆ ತಳಿ ಅಭಿವೃದ್ಧಿ ಮಾಡಿ ಆ, ಎಲ್ಲ ಈ ಭಾಗದ ರೈತರಿಗೆ ಅದನ್ನ ಕೊಡುವ ಒಂದು ವಿಶಿಷ್ಟ ಆಲೋಚನೆಯನ್ನ ನಾವು ಹೊಂದಿದ್ದೇವೆ.
ಸರ್, ತಮಗದ ಸೌತ್ ಆಫ್ರಿಕಾ ತಳಿ ತಮಗೆ ಯಾರು ಪರಿಚಯ ಮಾಡಿಕೊಟ್ರೆ ಅಂತ?
ಹಿಂಗೆ ತಿರುಗುತ್ತಾ ಹೋದಾಗ ಆ ಅದರ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಾಗ ಬೋಯರ್ ಅಂತ ಹೇಳಿ ಮಹಾರಾಷ್ಟ್ರನ ಅಲ್ಲಿ ಪಲ್ಟನ್ದಲ್ಲಿ ಅದನ್ನ ನಾವು ನೋಡಿದೀವಿ.
ಹ್ಮ್ ಹಾಂ ಸರ್.
ಆ ಪಲ್ಟನ್ದಲ್ಲಿ ನೋಡಿದಾಗ ಇದನ್ನ ನಾವು ಮಾಡ್ಬೇಕಲ್ಲ ಅಂತೇಳಿ ಅವಾಗಿಂದ ಇಲ್ಲಿವರೆಗೆ ಅದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಆ ನಿಟ್ಟಿನಲ್ಲಿ ನಾವು ಒಂದು ಇಪ್ಪತ್ತು ಆಡನ್ನ ಈ ಕಳೆದ ಹತ್ತು ವರ್ಷದಲ್ಲಿ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದೀವಿ.
ಹಾಂ. ಸ್ನೇಹಿತರ, ಬನ್ನಿ ಯಾವ ತಳಿ ಇದಾವ ನೋಡ್ಕೊಂಡ್ ಬರೋಣ, ಅವರ ವಿಶಿಷ್ಟತೆ ಬಗ್ಗೆ ಅಂತ ತಿಳ್ಕೊಣ. ಬನ್ನಿ ನೋಡೋಣ ಯಾವ ತಳಿ ಇದಾವ. ಸರ್, ಇದು ಯಾವ ತಳಿ ಇದೆ ಸರ್?
ಇದು ಸೋಜತ್ ಅಂತ ಹೇಳಿದ್ನಲ್ಲ, ಇದು ಬಿಳಿ, ಇದು ಇದರ ಸ್ಕಿನ್ ಎಲ್ಲ ಪಿಂಕ್ ಇರ್ತದ. ಬಹಳ ಅದ್ಭುತ ತಳಿ. ಇದೊಂದು ಸುಮಾರು ಎರಡ್ನೂರ ಐವತ್ತು ಕಿಲೋ ವೇಟ್ ತೂಕ ಬರ್ತದ.
ಹಾಂ.
ಇದು ಬೊಂಬೆ ಮಾರ್ಗ ಆ ಆ ಪ್ರದೇಶದೆಲ್ಲ ಇದಕ್ಕೆಲ್ಲ ಒಳ್ಳೆಯ ಬೆಲೆ ಇದೆ. ಇದು ಎಂತ ತಳಿ ಅಂದ್ರೆ ಆ ಇದನ್ನ ಅವರೆಲ್ಲ ನೋಡ್ಲಿಕ್ಕೆ ಬರ್ತಾರೆ.
ಹಾಂ.
ಹ್ಮ್ ಅಂತ ಒಂದು ವಿಶೇಷ ತಳಿ ಇದು. ಇದು ಇದು ರಾಜಸ್ಥಾನ್ ಸೋಜತ್ ಅನ್ನೋ ಒಂದು ಪ್ರದೇಶದಲ್ಲಿ ಇದರ ಅಭಿವೃದ್ಧಿ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇದ್ರದ್ದೊಂದು ತಳಿ ನಾನು ತಂದು ಸುಲ್ತಾನ್ ಅಂತ ಹೇಳಿ ಅದಕ್ಕೆ ನಾಮಕರಣ ಮಾಡಿ ಆ ಅದರಿಂದ ಬರುವ ಸುಮಾರು ಒಂದು ಎರಡ್ ನೂರು ಮರಿಗಳನ್ನ ನಾನು ಇಲ್ಲಿ ಎಲ್ಲ ರೈತರಿಗೆ ಕೊಟ್ಟಿದ್ದೇನೆ.
ಹ್ಮ್. ಹಾಂ.
ಅದು ಒಂದೇ ಒಂದು ಸೋಜತ್ ಅನ್ನುವ ತಳಿ ಸುಮಾರು ಒಂದು ನಲವತ್ತು ಲಕ್ಷ ನನಗೆ ಆಗಿನ ಕಾಲದಲ್ಲಿ ನನಗೆ ಇನ್ಕಮ್ ಮಾಡಿದೆ.
ಹಾಂ.
ಹ್ಮ್
ಸರ್, ತಾವು ಮಾರ್ಕೆಟಿಂಗ್ ಬಗ್ಗೆ ಯಾವ ತರ ಮಾರ್ಕೆಟಿಂಗ್ ಮಾಡ್ತೀರಿ?
ಈಗ ಹೆಂಗ್ ಮಾಡ್ತೀವಿ ಅಂದ್ರೆ, ಕರೋನಾ ಬಂದ ಕಾರಣ ಆ ನಾವು ಬೊಂಬೆ ಮಾರ್ಕೆಟ್ಗೆ ಏನ್ ಹೋಗ್ತಿದ್ವಿ, ಆ ಅಲ್ಲಿ ಸ್ಥಗಿತಗೊಂಡಿತು.
ಹ್ಮ್.
ಕರೋನಾ ಬಂತು. ಕರೋನಾ ಬಂದ್ಮೇಲೆ ಇನ್ನು ಬೇರೆ ಕಡೆ ಮಾರ್ಕೆಟ್ ಎಲ್ಲಿ ಮಾಡ್ಬೇಕು ಅಂತೇಳಿ ನಾವು ಹುಡುಕಲು ಆರಂಭ ಮಾಡಿದಾಗ ನಮಗ್ ಸಿಕ್ಕಿದ್ದು ಭಟ್ಕಳದಲ್ಲಿ ಒಬ್ಬ ಆ ಒಬ್ಬ ವ್ಯಾಪಾರಿ, ಅದ್ಭುತವಾದ ಗೆಳೆತನನು ನಮಗ ಅವನ ಜೋಡಿ ಬಂತು, ಅರ್ಸನಲ್ ಮೋಟಿಯಾ ಅಂತ ಹೇಳಿ.
ಹ್ಮ್. ಹಾಂ ಸರ್.
ಇವತ್ತು ಅವ್ರ ಜೊತೆನೆ ನಮ್ದೆಲ್ಲ ವಹಿವಾಟ ನಡೀತಾ ಇದೆ.
ವಹಿವಾಟೆಲ್ಲ. ಓಕೆ ಸರ್, ಇದು ಯಾವ ಥರ ಇದೆ ಸರ್?
ಹ್ಮ್ ಇದು ಶಿರೋಯಿ ಅಂತ ಹೇಳಿ, ಇದು ರಾಜಸ್ಥಾನ್ ಬ್ರೀಡ್.
ಜಾಸ್ತಿ ಸರ್.
ಇದು ರಾಜಸ್ಥಾನ್ ಬ್ರೀಡ್. ಇದು ಸುಮಾರು ಒಂದೂರ ಐವತ್ತು ಕಿಲೋ, ಸುಮಾರು ಎರಡ್ನೂರು ಕಿಲೋ ತನಕನು ಇದನ್ನು ಬೆಳಿಬಹುದು, ಏನ್ ತೊಂದರೆ ಇಲ್ಲ.
ಹಾಂ.
ಆದ್ರೆ ಇದು ಬಹಳ ಹೇರಳವಾಗಿ ಇರುವುದರಿಂದ ಇದಕ್ಕೆ ಅಷ್ಟು ತಕ್ಕದಾದ ಬೇಡಿಕೆ ಇಲ್ಲ.
ಹಾಂ.
ಈ ಸೋಜತ್ಗಿರುವ ಬೇಡಿಕೆ, ಬಿಟಲ್ಗಿರುವ ಬೇಡಿಕೆ ಅಷ್ಟು ಇಲ್ಲ. ಇದು ನಂಬರ್ ಮೂರ್ ಮೂರನೇ ನಂಬರ್ದಲ್ಲಿ ಕೂಡ್ತದ ಇದು.
ಇಲ್ಲ. ಹಾಂ ಸರ್.
ಆ ಹಾಗಾಗಿ ಅದು ಇರ್ಲಿ ಅಂತ ಹೇಳಿ ಇದು ಪಟ್ಟಿ ಪಟ್ಟಿ ಇರೋ ಕಾರಣ ಬಾ ಆಕರ್ಷಣೀಯ ಒಂದು ಜಾತಿ ಇದು.
ಹಾಂ. ಜಾತಿ.
ಹ್ಮ್ ಆ ಕಾರಣಕ್ಕಾಗಿ ಇದನ್ನು ಇರ್ಲಿ ಅಂತ ಹೇಳಿ ಸಿರೋಹಿ ನಮಗ ಮೂಲತಃ ಮೊದಲ್ ಪರಿಚಯ ಆದ ಒಂದ್ ತಳಿ ಇದು ನಮಗ.
ಸರ್, ಈ ಗ್ರಾಹಕರಿಗೆ ಹೆಚ್ಚು ಇಷ್ಟಪಡುವಂತ ತಳಿ ಯಾವ್ದು?
ತಳಿ ಹೆಚ್ಚು ಇಷ್ಟಪಡುವಂತ ತಳಿ ಅಂದ್ರೆ ಆ ಬಹಳ ಮುಖ್ಯವಾಗಿ ಅದನ್ನ ಹೇಳಿನಲ್ಲ ಈಗ ಸೋಜತ್ ಎಲ್ಲರೂ ಅಂದ್ರೆ ಮಧ್ಯಮ ವರ್ಗದವರು ಮತ್ತು ಹೈ ಕ್ವಾಲಿಟಿ ರೈತರೆಲ್ಲ ಬಿಳಿದನ್ನ ಲೈಕ್ ಮಾಡ್ತಾರ.
ಹಾಂ ಲೈಕ್
ಆ ಕಾರಣಕ್ಕಾಗಿ ಅದು ಸೋಜತ್ ಬೆಸ್ಟ್ ಬ್ರೀಡ್ ಅಂತ ಹೇಳ್ಬೋದು. ಇಲ್ಲಿ ಬಿಟಲ್ ಸಾಮಾನ್ಯ ರೈತರಿಗೆ ಬಿಟಲ್ ಸಾಕ್ಲಿಕ್ಕೆ ಆಗೋದಿಲ್ಲ.
ಹಾಂ ಸರ್, ಓಕೆ, ಆಗೋದಿಲ್ಲ. ಹಾಂ
ಸುಮಾರು ಮೂರ್ನೂರು ಕೆಜಿ ವೇಟ್ ಬರೋದ್ರಿಂದ ಈಗ ನಾವು ಪ್ರತಿನಿತ್ಯ ಅದಕ್ಕೆ ಸುಮಾರು ಎರಡು ಕಿಲೋ ಧಾನ್ಯ ಹಾಕ್ಬೇಕಾಗ್ತದ. ಅವಾಗ ಆ ರೈತನಿಗೆ ಅವಾಗ ಹಿಂದೆ ಮುಂದೆ ನೋಡ್ತಾನೆ, ಅವಾಗ ಕಷ್ಟ ಆಗ್ತದ.
ಹಾಂ ಓಕೆ, ಖರ್ಚು.
ತರ್ಬೋದು, ಏನ್ ಬೇಕಾದ ತರ್ಬೋದು, ಆದ್ರೆ ಅದನ್ನ ಮೇಂಟೈನ್ ಮಾಡೋದು ಕಷ್ಟ ಇದೆ.
ಓಕೆ ಸರ್, ಇಲ್ಲಿ ತಾವು ದಿನನಿತ್ಯ ಆಹಾರ ಯಾವ ತರ ಯಾವ ತರ ಕೊಡ್ತೀರಿ?
ಅದು ಒಂದು ಹಾನಿ ಕಟ್ಟಿದಂಗ. ಇದಕ್ಕೆ ಎರಡು ತರ ನಾವು ಒಣ ಹೊಟ್ಟು ಕೊಡ್ತೀವಿ.
ಹಾಂ
ಒಂದು ಹಸಿ ಮೇವು ಒಂದು ಎರಡು ಮೂರು ತರ ಇದೆ.
ಹಾಂ ಸರ್,
ನಾವೇ ಒಂದು ಹತ್ತು ಎಕರೆಯಲ್ಲಿ ಹಸಿ ಮೇವನ್ನ ನಾವೇ ಉತ್ಪಾದನೆ ಮಾಡ್ತಾ ಇದ್ದೀವಿ.
ಹಾಂ
ಒಂದು ಮರಚೊಗಚಿ ಅಂತ ಹೇಳಿ, ಅದು ಅಗಸೆ ಅಂತ ಹೇಳಿ ಕರೀತಾರ ಆ ಕಡೆ ಭಾಗದಾಗ.
ಓಕೆ ಓಕೆ ಹಾಂ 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 ಸರ್,
ಇಲ್ಲಿ ಮರಚೊಗಚಿ ಅಂತ ಹೇಳಿ ಅದನ್ನ ಅರಸನದಲ್ಲಿ ಬೆಳಿತಾರೆ, ಅದನ್ನ ಬೆಳಿತಾ ಇದೀವಿ. ಒಂದು ಒಂದು ಹುಲ್ಲಿದೆ ನಮ್ಮಲ್ಲಿ ನೇಪಿಯರ್ ಅಂತ ಹೇಳಿ, ಅದು ಸೂಪರ್ ನೇಪಿಯರ್ ಅಂತ ಹೇಳಿ ಬೆಳಿತೀವಿ.
ಪೇರ್ ಪರ್ ಪೇರ್ ಹಾಂ
ಆ ರೇಷ್ಮೆ ಅನ್ನ ನಾವು ಬೆಳಿತಾ ಇದ್ದೀವಿ.
ಹಾಂ
ಈ ಮೂರನ್ನ ಕಟಿಂಗ್ ಮಾಡಿ ಎಲ್ಲಾನು ಸೇರಿಸಿ ಆ, ಒಂದ್ ಮೇವು ಹಸಿದ್ ಕೊಡ್ತೀವಿ.
ಮಿಶ್ರಣ ಮಾಡಿ. ಹಾಂ
ಆ ಇನ್ನು ಎರಡು ಮೇವು, ಒಂದು ತೊಗರಿ ಹೊಟ್ಟು, ಇನ್ನೊಂದು ಬನ್ನಿ ತಪ್ಪಲ ಕೊಡ್ತೀವಿ, ಅದು ರಾಜಸ್ಥಾನದಿಂದ ಬರ್ತದ.
ಹ್ಞೂ ಕೊಡ್ತೀವಿ.
ಆ ಇವು ಎರಡು ಮೇವು ಕೊಡ್ತೀವಿ. ನಿಮಗೆ ಎರಡು ಲಕ್ಷ ಕೊಟ್ಟು ಒಂದು ಮರಿ ತಂದಿದ್ದೀವಿ. ಇದು ಸೌತ್ ಆಫ್ರಿಕನ್ ಪ್ಯೂರ್ ಬ್ರೀಡ್. ಇದು ಹಂಡ್ರೆಡ್ ಪರ್ಸೆಂಟ್ ಒಂದ್ ಬ್ರೀಡ್ ನಮ್ಮಲ್ಲಿ ಬರ್ಬೇಕು, ಇಲ್ಲಿಂದ ಅಭಿವೃದ್ಧಿ ಮಾಡ್ಬೇಕು ತಳಿ ಅಂತೇಳಿ ಒಂದು ಕನಸಿತ್ತು ನಮಗೆ, ಬಹುದಿನದ ಕನಸದು.
ಓಕೆ ಸರ್. ಹಾಂ ಸರ್.
ಇದನ್ನ ಎರಡು ಲಕ್ಷ ಪೇ ಮಾಡಿ ಇದನ್ನ ತಂದು ಈಗ ಇದರ ತಳಿ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಇದನ್ನ ಇಲ್ಲಿ ಸುತ್ತಮುತ್ತಲಿನ ಎಲ್ಲಾ ರೈತರಿಗೆ ಇದನ್ನ ಕೊಡಬೇಕು ಅನ್ನೋ ಒಂದು ಸಂಕಲ್ಪ ಹೊತ್ತಿದ್ದೇವೆ. ಆ ಕಾರಣಕ್ಕಾಗಿ ಈಗ ಆಗಲೇ ಮರಿಗಳು ಬರ್ತಾ ಇವೆ.
ಹಾಂ
ಸುಮಾರು ಒಂದ್ ಎರಡು ಏನ್ ಮೂರು ಮರಿ ಬಂದಾವಂತ ಈಗ ನನ್ನ ಚಿರಂಜೀವಿ ಹೇಳ್ತಾ ಇದ್ದ ನನಗೆ.
ಹಾಂ ಸರ್,
ಆ ಕಾರಣಕ್ಕಾಗಿ ಒಂದು ಒಳ್ಳೆ ಉತ್ಕೃಷ್ಟವಾದ ಒಂದ್ ತಳಿ ಇದು.
ಒಂದು ತಳಿ ಮತ್ತು ಬಹು ಬೇಡಿಕೆ ಇದ್ದಂತ ಒಂದು ತಳಿ ಸರ್.
ಹ್ಮ್ ಬಹಳ ಅದ್ಭುತವಾದ. ಬಹು ಬೇಡಿಕೆ ಅನ್ನೋದಕ್ಕಿಂತ ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನ ಇಡೀ ಆಡು ಜಾತಿಯಲ್ಲಿ ಇದಕ್ಕೆ ಶ್ರೇಷ್ಠವಾದ ಒಂದು ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಈ ತಳಿ ಅಭಿವೃದ್ಧಿ ಮಾಡ್ತಾ ಇದ್ವಿ.
ಹಾಂ ಹಾಂ ಓಕೆ. ಈ ಕುರಿಗಳ ಆರೋಗ್ಯದ ಬಗ್ಗೆ ತಾವು ತಗೊಂತ ಕ್ರಮಗಳ ಬಗ್ಗೆ ಏನೋ ಸ್ವಲ್ಪ ಮಾಹಿತಿ ಕೊಡ್ತಾರೆ ರೈತರಿಗೆ?
ಆಡ ಆಡು ಸಾಕಾಣಿಕೆಯಲ್ಲಿ ಇರುವ ದೊಡ್ಡ ಸವಾಲೇ ಅದು. ಏನ್ ಸವಾಲಪ್ಪ ಅಂದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅದಕ್ಕೆ ಏನು ರೋಗ ಬರುತ್ತೆ, ಅದರ ರೋಗ ಲಕ್ಷಣಗಳೇನು, ಅದನ್ನ ನಾವು ಅದನ್ನು ಒಂದು ಸರಿಯಾಗಿ ತಿಳಿದುಕೊಂಡ್ಬಿಟ್ರೆ ಆಡು ಸಾಕಾಣಿಕೆ ಬಹಳ ಸುಲಭ ಮಾರ್ಗವಾಗಿ ಇದು ಸಾಕ್ತದ.
ಹ್ಮ್
ಮೊದಲು ಮೊದಲಿಗೆ ನಾವೆಲ್ಲ ಸೋತಿದ್ದೆ ಅಲ್ಲಿ. ಕಳೆದ ಮೂರು ವರ್ಷದಲ್ಲಿ ನಾವು ಇದನ್ನ ತಿಳ್ಕೊಬೇಕು, ಇದನ್ನ ತಿಳ್ಕೊಂಡು ಇದರ ವ್ಯಾಕ್ಸಿನೇಷನ್ಗಳನ್ನ ತಿಳ್ಕೊಬೇಕು. ಬಹಳ ಮುಖ್ಯವಾಗಿ ಮುಂಜಾಗ್ರತವಾಗಿ ಎಲ್ಲ ಲಸಿಕೆಗಳನ್ನು ಹಾಕ್ಬೇಕಾಗ್ತದ.
ಹಾಂ ಸರ್.
ಅಲ್ಲಿ ನಾವು ಇದನ್ನ ತಿಳ್ಕೊಳ್ಳಕ್ಕನೆ ಎರಡ ಮೂರು ವರ್ಷ ಕಳೆದು ಹೋಯ್ತು.
ಹಾಂ ಸರ್.
ಅವಾಗ ನಾವು ನಷ್ಟ ಅನುಭವಿಸಿದ್ದೇ ಹೆಚ್ಚು.
ಅದನ್ನ ನಾವು ಬಿಡ್ಲಿಲ್ಲ, ಅದನ್ನ ಕಂಟಿನ್ಯೂ ಆಗಿ ಅದನ್ನ ಫಾಲೋ ಅಪ್ ಮಾಡಿ ಇದನ್ನ ಇಲ್ಲಿ ಏನಾದ್ರೂ ಒಂದು ಚಾಪ್ ಒತ್ತಲೇಬೇಕನ್ನೋ ಒಂದು ಒಳಗಿದ್ದ ನಮ್ಮ ಸದಿಚ್ಛೆ ಇದೆಯಲ್ಲ, ಆ ಕಾರಣದಿಂದ ಅದನ್ನೆಲ್ಲ ಕಲ್ತೀವಿ ನಾವು. ಎಲ್ಲ ಲಸಿಕೆಗಳನ್ನ ಮುಂಜಾಗ್ರತವಾಗಿ ನಾವು ಅಭ್ಯ ಅಧ್ಯಯನ ಮಾಡಿ ಅದನ್ನ ಅಡ್ವಾನ್ಸ್ ಆಗಿ ಎಲ್ಲ ಪ್ರಿಪೇರ್ ಆಗ್ತೀವಿ.
ಹಾಂ ಸರ್.
ಅದರಲ್ಲಿ ಒಂದು ಮೂರು ನಾಲ್ಕು ಲಸಿಕೆಗಳನ್ನು ಹಾಕೋಬೇಕಾಗ್ತದ. ಅದು ಒಂದು ಎಫ್ ಎಂ ಡಿ ಅಂತದ, ಒಂದು ಎಚ್ ಎಸ್ ಅಂತದ, ಒಂದು ಪಿ ಪಿ ಆರ್ ಅಂತದ, ಇಂಥ ಒಂದು ಮೂರ್ನಾಲ್ಕು ಲಸಿಕೆಗಳನ್ನ ನಾವು ಹಾಕೋತೀವಿ. ಇವತ್ತು ಎಲ್ಲಾ ಎಲ್ಲ ರೀತಿಯ ಆ ತೊಡಗುವಿಕೆಯಿಂದ ಈಗ ನಮ್ಮ ಹುಡುಗರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ, ಇಲ್ಲಿ ಯಾರು ಡಾಕ್ಟರ್ಸ್ ಬರೋದಿಲ್ಲ, ಇಲ್ಲಿ ಎಲ್ಲವೂನು ಅವರೇ ಮಾಡ್ತಾರೆ. I V ಮಾಡ್ಬೇಕು ಅವರೇ ಮಾಡ್ತಾರೆ, ಸಲೈನ್ ಹಚ್ಬೇಕು ಅವರೇ ಹಚ್ತಾರೆ, ಎಲ್ಲಾ ಇಂಜೆಕ್ಟ್ ಇದನ್ನ ಎಲ್ಲಾ ಮುಂಜಾಗ್ರತವಾಗಿ ಅವ್ರು ಮಾಡೋದ್ರಿಂದ ಈ ಯಾವ ರೋಗ ಲಕ್ಷಣಗಳು ಇವತ್ತಿನ ಇದ್ರೊಳಗೆ ಕಾಡಿಲ್ಲ.
ಸರ್, ತಾವು ಖರ್ಚು ವೆಚ್ಚ ಎಷ್ಟು ಮಾಡಿದ್ರಿ ಮತ್ತು ಅದ್ರ ಹಿನ್ನೆಲೆ ಸ್ವಲ್ಪ ಏನಾರ ರೈತ ಮಾಹಿತಿ ಕೊಡ್ತೀರಿ?
ನನ್ನ ಆರಂಭ ಮಾಡಿದ್ದು ಬರೇ ಹತ್ತರಿಂದ, ಆಮೇಲೆ ಅದನ್ನ ಕಟ್ತಾ ಹೋದ್ ನಾನು.
ಎಸ್
ಹಂಗ ನಾನು ಕೋಟಿ ಲೆಕ್ಕದಲ್ಲಿ ಇದಕ್ಕೆ ಇನ್ವೆಸ್ಟ್ ಮಾಡಿಲ್ಲ.
ಮಾಡ್ಯಾರ ಸರ್.
ಬಹಳ ಚಿಕ್ಕ ಒಂದು ಯೋಜನೆಯನ್ನ ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ವರ್ಷ ಅದನ್ನ ಡೆವಲಪ್ ಮಾಡ್ಕೊಂಡ್ ಬಂದೀವಿ.
ಹಂತ ಹಂತವಾಗಿ ತಾವು. ಹಾಂ ಹಾಂ ಸರ್.
ಆ ಕಾರಣದಿಂದ ಇನ್ವೆಸ್ಟ್ಮೆಂಟ್ ಬಹಳ ಇಲ್ಲ. ಬಟ್ ಇವತ್ತು ನಿಮಗೆ ಬಹಳ ದೊಡ್ಡದಾಗಿ ಕಾಣ್ತಾ ಇದೆ.
ಹಾಂ ಹಾಂ ಸರ್.
ಯಾವುದೇ ಒಂದು ಕೆಲಸ ಹಂಗೆ ಇರ್ತದ, ಅದನ್ನ ನೀವು ಸೋತಾಗ ಆ ವಿಚಲಿತರಾಗಬಾರ್ದು, ಗೆದ್ದಾಗ ಖುಷಿ ಪಡಬಾರ್ದು. ಅದನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳೆಸ್ತಾ ಬಂದಾಗ ಇಷ್ಟು ಬೃಹದಾಕಾರವಾಗಿ ಇದು ಬೆಳೆದು ನಿಂತಿದೆ.
ಎಸ್ ಸರ್, ತಾವು ಸ್ಟಾರ್ಟಿಂಗಲ್ಲಿ ಹಾಕಿದಂಥ ಬಂಡವಾಳ
ಒಂದು ಐವತ್ ಸಾವಿರ ಇರ್ಬೋದು, ಲಕ್ಷ ಇರ್ಬೋದು, ಗೊತ್ತಿಲ್ಲ.
ಐವತ್ತು ಸಾವಿರ.
ಒಂದ್ ಐವತ್ ಸಾವಿರ ನನ್ನ ನನ್ನ ಪ್ರಕಾರ.
ಇವತ್ತಿನ ಒಟ್ಟು ವಾರ್ಷಿಕವಾಗಿ ನಿಮ್ದು ವಹಿವಾಟು ಎಷ್ಟು ಸರ್?
ಒಂದ್ ಮರಿಗೆ ನಾವು ಇಪ್ಪತ್ ಸಾವಿರ ಕೊಟ್ಟಂದ್ರೆ ಒಂದ್ ಇಪ್ಪತ್ ಸಾವಿರ ಖರ್ಚು ಮಾಡ್ತೀವಿ, ಒಂದ್ ಇಪ್ಪತ್ ಸಾವಿರ ಸಿಗುತ್ತೆ.
ಸಿಗುತ್ತೆ.
ಈಗ ಆ ಲೆಕ್ಕದಲ್ಲಿ ಐದ್ನೂರು ಮರಿಗೆ ಎಷ್ಟಾಗತ್ತೆ ನೋಡ್ರಿ, ಅಷ್ಟೇ ಅಲ್ಲ.
ಹ್ಞೂ ಅಷ್ಟೇ ಸರ್.
ಹ್ಮ್
ಅದು ಖರ್ಚು ವೆಚ್ಚನೂ ಅಲ್ಲೇ ಇದೆ ಮತ್ತು ನಮ್ಮ ಶ್ರಮನೂ.
ಅದನ್ನೇ ಹೇಳಿದಿನಲ್ಲ, ಒಂದ್ ಮರಿಗೆ ನಾವು ಒಂದ್ ಮರಿ ನಾವು ಒಳ್ಳೆ ತಳಿ ಮರಿಯನ್ನ ನಾವು ಚಾಯ್ಸ್ ಮಾಡುವಾಗ ಒಳ್ಳೆ ದುಡ್ಡು ಕೊಡ್ಬೇಕಾಗ್ತದೆ.
ಓಕೆ.
ಒಂದ್ ಇಪ್ಪತ್ ಸಾವಿರಕ್ಕೆ ನಾವು ಮರಿ ಕೊಟ್ರ ಒಂದ್ ಇಪ್ಪತ್ ಸಾವಿರ ನಾವು ಖರ್ಚು ಮಾಡ್ತೀವಿ.
ಹಾಂ ಸರ್.
ತೊಗರಿ ಹೊಟ್ಟು ಬಂತು, ಬನ್ನಿ ತಪ್ಪಲ ಬಂತು, ಸೋಯಾಬೀನ್ ಬಂತು, ಗೊಂಜಾಳ ಬಂತು, ಆ ಜೀರಾ ಗೂಡ ಅಂತ ಒಂದ್ ಬರ್ತದ, ಅದನ್ನ ಅಲ್ಲಿಂದ ತರಿಸ್ತೀವಿ ನಾವು ರಾಜಸ್ಥಾನದಿಂದ.
ಹಾಂ
ಆ ಬನ್ನಿ ತಪ್ಪಲನು ಅಲ್ಲಿಂದ ತರಿಸ್ತೀವಿ. ಈ ಎಲ್ಲ ಇಲ್ಲೇನ ಸಿಬ್ಬಂದಿ ವರ್ಗ ಐತಿ ಅವ್ರದೆಲ್ಲ ಪೇಮೆಂಟ್ ಎಲ್ಲ ತೆಗೆದ ಒಂದ್ ಮರಿಯಿಂದ ಇಪ್ಪತ್ ಸಾವಿರ ಖರ್ಚು ಬರ್ತದ.
ಖರ್ಚು ಸರ್.
ಅವಾಗ ನಿಮಗ ಅದನ್ನ ಮಾರಿದಾಗ ಅರವತ್ ಸಾವಿರ ಸಿಗ್ಬೋದು, ಎಪ್ಪತ್ ಸಾವಿರ ಸಿಗ್ಬೋದು. ಅದು ರೇಟ್ ಹೆಂಗಿರ್ತದ ಅಂದ್ರ, ಈಗ ಒಂದ್ ಕರೋನಾ ಬಂತು, ಅವಾಗ ರೇಟ್ ಇರೋದಿಲ್ಲ.
ಇರೋದಿಲ್ಲ ಸರ್.
ನಿಮ್ಗೆ ಒಂದ್ ಪ್ಲಾಟ್ ಬಂತು, ಅವಾಗ ರೇಟ್ ಇರೋದಿಲ್ಲ.
ಇರೋದಿಲ್ಲ ಸರ್.
ಆದ್ರೆ ಒಂದ್ ಆನ್ ಅಂಡ್ ಎವರೇಜ್ ನಾವು ಇಪ್ಪತ್ತು ಸಾವಿರ ಲಾಭ ಹಿಡ್ಕೋಬೇಕು.
ಇಲ್ಲ
ಆ ಲೆಕ್ಕದಲ್ಲಿ ನೀವು ವೆಚ್ಚ ವೆಚ್ಚನ್ನ ನಾವು ಮಾಡ್ತೀವಿ.
ನಮ್ಮ ಬಿ ಎಂ ಯಾದವಾಡ ಕೃಷಿಕರು ಅವರು ಯುವಕರಿಗೆ ಒಂದು ಒಳ್ಳೆ ತರಬೇತಿ ಕೇಂದ್ರ ಸ್ಟಾ ಸ್ಟಾಪ್ ಸ್ಟಾರ್ಟ್ ಮಾಡೋ ಒಂದು ವಿಚಾರದಲ್ಲಿದ್ದಾರೆ. ಇದನ್ನು ಎಲ್ಲ ಯುವಕರು ಯುವಕರು ಈ ಸುತ್ತಮುತ್ತ ಗ್ರಾಮದಂತೆ ಇರುವಂತ ಯುವಕರಾಗಿರ್ಬೋದು, ರೈತರಾಗಿರುವಂಥವ್ರು ಎಲ್ಲರೂ ಇದರ ಸದುಪಯೋಗ ಪಡ್- ಪಡ್ಕೋಬೇಕು. ಯಾಕಂದ್ರೆ ಒಳ್ಳೆ ವಿಚಾರ ಹೇಳ್ತಾ ಇದ್ದಾರೆ ಅವರು. ನಾವು ಫ್ರೀಯಾಗಿ ಒಂದು ತರಬೇತಿ ಕೊಡೋ ವಿಚಾರ ಇದೆ ಅಂತೆ. ಮತ್ತು ಅವರಿಗೆಲ್ಲ ಫ್ರೀಯಾಗಿ ಯಾವುದೇ ಫೀಸ್ ಇಲ್ಲದೆ ಕುರಿ ಸಾಕಾಣಿಕೆ ಬಗ್ಗೆ, ಅದು ಅವರ ಆರೋಗ್ಯದ ಬಗ್ಗೆ, ಅದು ಹೆಂಗೆ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಸಮಗ್ರ ಮಾಹಿತಿಯನ್ನು ಕೊಡುವಂತ ಮುಂದಿನ ದಿನಗಳಲ್ಲಿ ಇವ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಒಳ್ಳೆ ಮಾಹಿತಿ ಕೊಟ್ಟಂತ ನಮ್ಮ ಬಿ ಎಂ ಯಾದವಾಡ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸೋಣ. ಮುಂದೆ ಇದೇ ರೀತಿ ಆಡು ಸಾಕಾಣಿಕೆ ಮಾಡುವಂತ ಆಸಕ್ತರು ಮತ್ತು ರೈತರು, ಇವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಇವರ ವಿಳಾಸ ಕೊಟ್ಟಿರ್ತೀನಿ, ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊರಿ. ನೀವು ಒಳ್ಳೆಯ ಒಂದು ಈ ತರ ಕುರಿ ಸಾಕಾಣಿಕೆ ಮಾಡುವಂತ ಪ್ರಯತ್ನ ಮಾಡಿ. ಸೊ ಎಷ್ಟೋ ತನಕ ಒಂದು ಒಳ್ಳೆ ಮಾಹಿತಿ ಕೊಡೋಕೆ ತಮಗೆ ಧನ್ಯವಾದಗಳು.
ಎಸ್ ಸರ್, ಬರ್ರಿ, ಮತ್ತೆ ಬರ್ರಿ. ಯಾಕಂದ್ರೆ ನಾವು ನೀವು ಮಾಡ್ಬೇಕಾದ ಕೆಲಸ ಏನಂದ್ರ, ಈ ಸಮ ಹೇಳಿನಲ್ಲ, ಈ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ಬೇಕಾಗಿದೆ.
ಸರ್ ಸರ್
ಇಲ್ಲಿ ಬಹಳ ಜನ ಈ ದೇಶ ಆ, ಎಷ್ಟೇ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ರು ಎಲ್ಲರೂ ನೌಕರಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ ಸರ್.
ಆ ಹಿಂಗಾಗಿ ಬಹಳ ಜನ ತಮ್ಮ ಪ್ರತಿಭೆಗಳನ್ನ ಅಲ್ಲೇ ಕಮರಿ ಹೋಗುವ ಹಾಗೆ ಆ, ಅದು ಆಗ್ಬಾರ್ದು. ಯಾಕಂದ್ರೆ ಇದರಲ್ಲಿ ಇಂಥ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇದು ಇದು ಮುಂದಿನ ದಿನಮಾನದಲ್ಲಿ ಎಂದೂ ನಿಂತು ಹೋಗುವುದಲ್ಲ. ಯಾಕಂದ್ರೆ ಒಂದೇ ಒಂದು ಬಕ್ರೀದಕ್ಕ ಐದು ಲಕ್ಷ ಕೋಟಿ ಟರ್ನ್ ಓವರ್ ಆಗ್ತದ.
ವರ್ಷ
ಅದು ಎಲ್ಲ ಹಾ ಪ್ರತಿ ವರ್ಷ ಹನ್ನೊಂದು ದಿನದಲ್ಲೇ ಇದು ಈ ನಡೆಯುವುದು, ಇದು ವಹಿವಾಟು ಇದು.
ಹಾಂ ಸರ್. ವಹಿವಾಟು.
ಅದಕ್ಕೆ ಹನ್ನೊಂದು ಐದು ಲಕ್ಷ ಕೋಟಿ ಅಂದ್ರ ಸಾಮಾನ್ಯ ಮೊತ್ತ ಅಲ್ಲ ಅದು. ಅದು ಎಲ್ಲ ಬಂದು ತಲುಪುವುದು ರೈತರಿಗೇನೆ, ರೈತರ ಮಕ್ಕಳಿಗೇನೆ.
ಯಾಕೆ?
ಅದಕ್ಕೆ ಒಂದು ಹತ್ತರಿಂದ ಇಪ್ಪತ್ತರಿಂದ ನೂರರಿಂದ ಹೇಗೆ ಅವರವರ ಫೈನಾನ್ಸಲ್ಲಿ ವ್ಯವಸ್ಥೆಯನ್ನ ನೋಡ್ಕೊಂಡು, ಅವರ ಆರ್ಥಿಕ ಸ್ಥಿತಿಗತಿಯನ್ನ ಅಧ್ಯಯನ ಮಾಡ್ಕೊಂಡು ಐವತ್ತ ಮಾಡ್ಲಿ, ಇಪ್ಪತ್ತ ಮಾಡ್ಲಿ, ಎಷ್ಟಾದ್ರೂ ಮಾಡ್ಲಿ, ಅದು ಎಲ್ಲದಕ್ಕೂ ನಾವು ಮಾರ್ಗದರ್ಶನ ಮಾಡ್ಲಿಕ್ಕೆ ನಾವು ಟೊಂಕ ಕಟ್ಟಿ ನಿಂತಿದ್ದೀವಿ. ಅದರ ಸದುಪಯೋಗವನ್ನ ಈ ನಿಮ್ಮ ವಾಹಿನಿಯ ಮುಖಾಂತರ ಈ ಎಲ್ಲರೂ ಅದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳಿ ಎಲ್ಲ ರೈತರಿಗೆ ಮತ್ತು ನಿಮ್ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಬಂದ ನಿಮಗೂ ಆ, ಧನ್ಯವಾದಗಳನ್ನ ಹೇಳ್ತೇನೆ.
ನಮಸ್ತೆ ಸರ್. ಈ ಯೂಟ್ಯೂಬ್ ವಾಹಿನಿ, ಯಾವುದೇ ಯೂಟ್ಯೂಬ್ ವಾಹಿನಿ ಇರಲಿ, ಈ ರೈತರಿಂದ ರೈತರಿಗೆ ಮುಟ್ಟಿಸುವಂತ ಕೆಲಸವನ್ನ ನಮ್ಮ ನಿಮ್ಮ ಆಶೀರ್ವಾದ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೆ. ಎಲ್ಲರೂ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ರೈತರಿಗೋಸ್ಕರ ಸ್ಟಾರ್ಟ್ ಮಾಡಿದಂಥ ಚಾನಲ್ ಇದು. ಇದು ರೈತರ ರೈತರಿಗೋಸ್ಕರನೇ ಹುಟ್ಟಿದಂಥ ಚಾನಲ್ ಇದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.